ಒಂದ್ ಮಾತು ಹೇಳ್ರವ್ರು ಏನ್ ಹೇಳ್ತಾರ ತಾಯಿ ಋಣ ಯಾರ ಕೈಲಿ ತೀರ್ಸಲಾಕ ಆಗದ ಮಾತಪ್ಪ ಹರಿಹರ ಹರಿಹರದ ಬ್ರಹ್ಮರ ಕೈ ಕೈಲಿ ಸಹಿತ ತೀರ್ಸುದ ಆಗಿಲ್ಲ ಅಂತ ನಾವ್ ಹೇಳಿವ ಅವನ್ನ ಮಾತು ಹೇಳಿದ್ರೆ ನಮಗೆ ನೋಡ್ರಿ ಎಷ್ಟು ಶಾನೆ ಅದನ್ರಿ ಕಂಬೋಗಿ ಸುರಪ್ಪ ಏನ್ ಹೇಳ ಏ ನಿನ್ನ ತವ್ರ ಮನೆಯಾಗ ತಾಯಿ ಆಗಿದೆ ಎನ್ನಿ ತಾಯಿ ಅಂದ್ರೆ ಹೆಚ್ಚಿಂದ ಐತಿ ಪಾತ್ ನಾ ಹೇಳೇನಿ ಏ ನಿನ್ನ ತವ್ರ ಮನೆಯಾಗ ತಾಯಿ ಅದಿ ಎನ್ನಿ ನಿನ್ನ ತವ್ರ ಮನೆಯಾಗ ಆಗಿಲ್ಲ ನನ್ನ ಮನೆಗೆ ಬಂದ ಮೇಲತ್ತ ನೀ ತಾಯಿ ಆಗಿದಿ ಅಂದ್ರ ಅವ್ರ ಆ ಮಾತು ಮುರಿ ತಾಕತ್ತ ಅವ್ರ ಕೈಲಿ ಆಗ್ಲಿಲ್ಲ ಅದೇಕಾದಿತ್ತ ಮತ್ತ ನಾ ಹಿಂಗ ಹಿಂಗ ಹಿಂಗಿ ಅದಕ್ಕೆ ಇಲ್ಲ ಇಲ್ಲಾಜ್ ಏನ್ ಮಾಡ್ತೀನಿ ನಿನಗ ಅಲ್ಲಿ ನಿಮ್ಮ ಅಪ್ಪ ಹತ್ತಿಲ್ಲದ್ರ ಅಂತ ನಿನ್ನ ಏನತ್ತ ಅವ್ರ ಮನೆಯಾಗಿದ್ದಾಗ ತಾಯಿ ಇದ್ದಿದಿಲ್ಲ ನನ್ನ ಮನೆಗೆ ಬಂದ ಬಳಕ ನೀ ತಾಯಿ ಅಂತ ಅತ್ ಈನೇಮ್ ಹೋಗಿ ಬರ್ಬೇಕಾಗ್ತೇವ ಹೊಟ್ಟೆಯಾಗ ನನಗತ್ಲಿಗೆ ಗತ್ತು ಮಾಡ್ಬೇಕಾದ್ರೆ ಕಂಬ್ರು ಅದು ಹೇಂಗಾಗಿತ್ತು ಗೊತ್ತೇನೋ ಅಂಗಾ ಹೇಂಗಾ ಅದೇನೋ ಅತ್ತಾರಲ್ಲ ಕಣ್ಣಗೆ ಹಾಳೆ ಬಿಳಂತ ಎಲ್ಲೆ ಉದ್ಕೋತಾರ ಅಂತ ನೋಡಿ ನಾಟ ಮುಚ್ಚಿ ಇಡ್ತನ್ನು ಇಟ್ಟು ಬಿಚ್ಚೆ ಹೀಬಿಡ್ರಿಲ್ಲ ಮತ್ತೆ ಉದ್ಕೋಳದ ಯಾಕಂದ್ರೆ ಶಾನೆ ವಾಳ ಧರ್ಮ ತಪ್ಪು ತಿಳಿಬೇಡ ಮತ್ತೆ ಇದಕ್ಕೂ ಉದಾಹರಣೆ ಅದ ಈಗ ಕಣ್ಣಾಗಿನ ಹಾಳ ತೆಗೆಬೇಕಾದ್ರೆ ಕೊಳವಿ ಬಾಯಿ ಓದ ಕಣ್ಣಾಗಿ ಇಡತಾರು ಆದರ ಮುಕುಳೆಗೆ ಊದಿದಾಗನ ಕಣ್ಣಾಗಿನ ಹಾಳು ಹೊರಗೆ ಬರ್ತದ ತಮ್ಮ ಅವ ತಿಳ್ಕೊಂಡನ ನಾನು ಮುಕುಳಾಗ ಊತಾರ ಅಂತ ಹಂಗೇನಿಲ್ಲ ಗಾಳವಿ ಮುಕುಳೆಗೆ ಹೇಳ್ತಿದೀವಿ ಹೂ ಮನ್ನಿ ಏನು ತಿಳ್ಕೊಂಡಿ ಶಾನೆ ಬಾಳದಿ ಅದಕ್ಕೆ ಒತ್ತ ಹೆಣ್ಣ ಕಮಿ ಅಂತುವಂತ ಮಾತು ಹೇಳ್ತಿತಿ ನಾಲ್ಕ ಯೋಗದಾಗಿಲ್ಲ ಹೆಣ್ಣ ಇಚಿ ಕಡೆ ಹೊಟಾಳ ಏ ಯಾವ ಋಸಿ ಬರದೋ ಹಿತ್ತ ಪುರಾಣ ಸರ್ವ ದೇವರೆಲ್ಲ ಶಕ್ತಿಯಿಂದ ಆಡ್ಯಾ ಲಕ್ಷ್ಮಿ ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮುಡುದು ಏನ ಶಕ್ತಿ ಜೋರ ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಣಿಯ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿ ನಂತೆ ಬಗಲು ಪಲವಿಯ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿ ನಂತೆ ಬಗಳ ಮಾತು ಯಾರ ಕೈಲಿ ತೀರ್ಸ್ಲಾಕ ಮಾತಪ್ಪ ಹರಿಹರದ ಬ್ರಹ್ಮರ ಕೈ ಕೈಲಿ ಸಹಿತ ತೀರ್ಸುದಾಗಿಲ್ಲ ಅಂತ ನಾವ್ ಹೇಳಿವ ಅವನ ಮಾತು ಹೇಳಿದ್ರೆ ನಮಗ ನೋಡ್ರಿ ಎಷ್ಟು ಶಾನೆ ಅದನ್ರಿ ಕಂಬೋಗೀಶ್ವರಪ್ಪ ಏನ್ ಏ ನಿನ್ನ ತಾವ್ರ ಮನೆಯಾಗ ತಾಯಿ ಆಗಿದೆ ಎನ್ನಿ ತಾಯಿ ಅಂದ್ರೆ ಹೆಚ್ಚಿಂದ ಐತಿ ಪಾತ್ ನಾ ಹೇಳೇನಿ ಏ ನಿನ್ನ ತವ್ರ ಮನೆಯಾಗ ತಾಯಿ ಇದನ್ನಿ ನಿನ್ನ ತವ್ರ ಮನ್ಯಾಗ ಇಲ್ಲ ನನ್ನ ಮನೆಗೆ ಬಾಂದ ಮ್ಯಾಲತ್ತ ನೀ ತಾಯಿಯಾಗಿದೀ ಯಾಕಂದ್ರ ಅವ್ರ ಆ ಮಾತು ಮುರಿ ತಾಕತ್ತ ಅವ್ರ ಕೈಲಿ ಆಗ್ಲಿಲ್ಲ ಏ ಅದೇಕಾದಿತ್ತ ಮತ್ತ ನಾ ಹಿಂಗ ಮಾಡೀನಿ ಹಿಂಗ ಅದಕ್ಕೆ ಇಲ್ಲ ಇಲ್ಲ ಏನ್ ಮಾಡ್ತೀನಿ ನಿನಗಲ್ಲಿ ನಿಮ್ಮ ಅಪ್ಪ ಹತ್ತಿಲ್ಲದ್ರ ಅಂತ ನಿನ್ನ ಅವ್ರ ಮನೆಯಾಗಿದ್ದಾಗ ತಾಯಿ ಇದ್ದಿದಿಲ್ಲ ನನ್ನ ಮನಿಗೆ ಬಂದ ಬಳಕ ನೀ ತಾಯಿ ಅಂತ ಹೇಳಿ ಇರ್ಲಿ ತಮ್ಮ ತಾಯಿದ ಇನ್ನ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ ನಿನಗ ಹೆಂಗ ತಾಯಿ ಕಳ್ಳ ಅಂದ್ರೆ ಹೆಂಗ ಅಪ್ಪನ ಕಳ್ಳಂದ್ರೆ ಅಂದ್ರೆ ಹೆಂಗ ತಾಯಿಗೆ ತಂದಿಗೆ ಹೆಂಗ ಒಂದ್ ದಗದಾಗಿತ್ರಿ ಒಂದಾನೊಂದು ಟೈಮ್ ಅದೊಳಗ ಏನಾಗಿತ್ತು ಈ ಬಳ ಗಾಂಡಾ ಹೆಣ್ತಿ ಇದ್ರು ಗಾಂಡ ಹೆಣ್ತಿ ಇದ್ದಾಗ ಹೆಣ್ತಿ ಗಾಂಡನ ಮನಸ್ಸು ಪರೀಕ್ಷೆ ಮಾಡ್ಲಾಕತ್ತಿದಳು ಹ್ಯಾಂಡ್ತಿ ಗಾಂಡನ ಮನಸ್ಸು ಪರೀಕ್ಷೆ ಮಾಡ್ತಿದಳು ಮುಪ್ಪಾನ ಮುದಕ್ಕೆ ತಾಯಿತ್ತ ಮನಿಯೊಳಗ ಮುಪ್ಪಾನ ಮುದುಕಿ ತಾಯಿತ್ತು ಗಾಂಡನ ಪರೀಕ್ಷೆ ಮಾಡಬೇಕಂದ್ರು ಗಾಂಡ ಮತ್ತ ಎಲ್ಲಾ ತರ ಹೇಳಂಗ ಕೇಳಿದ ಅವಾಗ ಹೇಳ್ತಾಳ ಹೆಣ್ತಿ ಕೂತಕೊಂಡ ನೋಡ್ಬೇಕು ಇವ ಎಟ್ರ ಮಟ್ಟಿಗೆ ಇವನ ಮನಸ್ಸು ಕಟ್ಟಕದ ಇವ್ ಎಟ್ಟರ ಮನಸ್ಸು ಎಟ್ಟ್ರ ಮಟ್ಟಿಗಿರೇ ಇವನ ಭಾವನಾ ಸುದೈತೇತಿ ಹೇಳಿ ಅವಾಗ ಹೇಳ್ತಾಳ ರೀ ಮತ್ತ ನಾ ಏನು ಕೇಳ್ತನದ ನನಗೆ ತಂದು ಕೊಡ್ತೀರೇನ್ರಿ ಅವಾಗಂದ್ರ ಇವ ಕಂಬೋಗಿ ಗಾಂಡ ನೀ ಏನು ಕೇಳ್ತಿ ಕೇಳ ನನ್ನ ಪಟ್ಟದ ಜೀವಾಸು ನಿನ್ನ ಪಾದ ಮ್ಯಾಲೆ ಇಡುತ್ತೆ ನಂದು ಇವ್ ಕಂಬೋಗಿ ಗಂಡ ನೀನು ಏನ ಕೇಳ್ತಿ ಕೇಳು ನನ್ನ ಸೈತ ನಿನ್ನ ಪಾದ ಮ್ಯಾಲೆ ಇಡುತ್ತೆ ನಂದಾಗ ಅವಾಗ ಹೇಳ್ತಾಳ ನಿನ್ನ ಏನ ಬೇಕಾಗಿಲ್ಲ ನನಗ ನಿನ್ನ ತಾಯಿ ಕಾಳಜು ಬೇಕಾಗಿ ನನಗ ತಂದು ಕೊಡ್ತಿ ಅನ್ನೋದು ಕೇಳಕ್ಕೆ ಗಂಡನ ಮನಸ್ಸು ನೋಡು ಈಗ ಒಂದು ಬಂಗಾರ ಕುಡತಿ ಅದನ್ನ ವರಿಗಾಲಿಗೆ ಹಚ್ಚಿ ತಿಕ್ಕಿ ನೋಡಿದ್ರ ಮಾತ್ರ ಇದು ಪಕ್ಕ ಬಂಗಾರ ಐತೆ ಏನೋ ಬೆಂಟೆಕ್ಸ್ ಐತಿ ಗೊತ್ತಾಗ್ತೈತಿ ಇವಾಗ ಗಾಂಡ ಈ ತಾಯಿನ ಜೋರ್ಕರ ತಾಯಿ ಬದಲ ಕೇಳಿ ನನಗೆ ನನಗ ಏನ್ರಿ ಹಾಕಿದಪ್ಪ ಅಂದ್ರೆ ನಾಳೆ ನನ್ನ ನೋಡ್ಕೊತಾನ ಜೀವನ ಇರೋ ತನಕ ಮತ್ ತಾಯಿನ ಜೋರ್ಕರ್ ಇಲ್ಲ ಮಾಡಿದಂದ್ರೆ ಇವೇನ್ ನಾನು ನೋಡ್ಕೊತಾನು ಅಂತ ಭಾವನಾ ಆಯ್ಕೆಯಲ್ಲಿ ಇಟ್ಟುಕೊಂಡು ಹೇಳ್ತಾಳ ನಿನ್ನ ತಾಯಿ ಕಾಳಜ ಬೇಕಾಗಿ ಅದ ನನಗೆ ತಂದು ಕೊಡ್ತೀರೇನ್ರಿ ಅವಾಗ ಹೇಳ್ತಾನೇ ಇದನ್ನ ನೋಡ್ದಾಗ ಇವಾಗ ಕಂಬೋಗಿ ಗಾಂಡ ಇದೇನು ದೊಡ್ದ ತಾಯಿ ಕಾಳಜ ಅದ್ ಬಿದ್ದಾಳ ಆಕಿ ವೇಸ್ಟ್ ಬಾಡಿ ಆಗಿ ಮನೆಯಾಗ ಕಾಳಝ್ ತಂದ್ ಕೊಡತೀಂದಾಯಿ ಹೇಳುತ್ತಾನ ಮತ್ತ ನಾವ್ ಬಹಳ ದಿವ್ಸ ನಿನ್ನ ತಗೊಂಡ ನನಗೊಂಜರ ಎಲ್ರಿ ಹೊರಗ ದೇವಸ್ಥಾನ ಪ್ರವಾಸಕ್ಕೆ ಹೋಗಿ ಬರಂಗದವ ದೇವಸ್ಥಾನಕ್ಕೆ ಹೋಗಿ ಬರಂಗ ಉಂಡ ತಿಂದ ನೀ ಮನಕೋರು ಮತ್ತೆ ನೀವ ತನ್ನ ಎದ್ದು ಹೋಗು ನಮ್ಮ ಊರು ಸೇಂಜಿಲಿ ಅಂದ ಆತು ತಾಯಿ ನೋಡ್ರಿ ಮಗ ಹುಟ್ಟಿದ ಮಗ ನಾಳ್ ಹೊಟ್ಟಿಗೆ ಹಾಕ್ತಾನತ್ತು ತಾಯಿ ಜನ್ಮ ಕೊಡಂಗಿಲ್ಲ ಮಗ ನಾಳ ನೋಡ್ತಾನ ಜನ್ಮ ಕೊಡಂಗಿಲ್ಲ ತನ್ನ ಮಗ ಎಷ್ಟ ಕಪ್ಪಿದ್ರು ತನ್ನ ತಾಯಿ ನನ್ನ ಮಗ ಕೂಗಿಲೋಗ ತಾಯಿನ ಬೇರೆ ತಂದಿನ ಬೇರೆ ಬಾಪೈತಿ ಅವರೊಳಗ ಹಂಗ ತಾಯಿನ ತಗೊಂಡ ಹೊತ್ತು ಮೂರು ಸಂಜೆ ಆಗಿತ್ತು ತಗೊಂಡ ಒಂದ ದೊಡ್ಡ ಅಡಿವ್ಯಾಗ ಹೋದ ದೊಡ್ಡ ಅಡಿವ್ಯಾಗ ಹೋದ ತಾಯಿ ಕೇಳ್ತಾಳ ತಾಯಿ ಮೈ ಮ್ಯಾಗ ಕೈ ಕೈಯೊಳಗ ಒಂದ ಜಂಬೆ ತಗೊಂಡ ಜಂಬೆ ತಗೊಂಡ ತಾಯಿ ರುಂಡ ಹೊಡಿಲಕ್ಕ ಚಾಲೋ ಮಾಡಿದ ಕೇಳ್ತಾಳ ಯಾಕೋ ಮಗನ ಏನಾಗ್ಯದ ನಿನಗ ಯಾಕೆ ಹೊಡಿತೇವಯ್ಯಪ್ಪ ನಿನಗೆ ಏನು ಬೇಕಾಗ್ಯದ ಹೇಳು ತಾಯಿ ಕೈ ಕಾಲು ಬಿದ್ದ ಮಗನ ಕಾಲು ಮೇಲೆ ಬಿದ್ದ ಒದ್ದಾಡ್ತದ ಮಗನ ನಾನು ಹೊಡಿಬೇಡಯ್ಯಪ್ಪ ನಿನಗ ಏನು ಬೇಕಾಗ್ಯದ ಕೇಳೋ ತಾಳಿ ಕಾ ತಾಯಿ ಜನ್ಮ ಕೊಟ್ಟಿರುವಂತ ಮಗ ಕೈ ಕಾಲ ಬಿದ್ದಕ್ಕೆ ಹೇಳ್ತಾಳ ಅವಾಗ ಹೇಳ್ತಾನೆ ಏಯವ ನಿನ್ನ ಕಾಳಜ ನನಗೆ ಹ್ಯಾನ್ತಿ ಬೇಕಾಗ್ಯದ ನಿನ್ನ ಕಾಳಜನ ಒಯ್ಲಕ್ಕ ಬಂದ ನನಗ ನೀ ಬೇಕಾಗಿಲ್ಲ ಅಂದ ಅವಾಗ ಹೇಳ್ತಾಳೆಪ್ಪ ನನ್ನ ಕಾಳಜ ನಿನಗ ಬೇಕಾಗೈತೆ ತಗೋಯಪ್ಪ ನಿನಕೇ ಜೀವದ ಜಗತ್ತಿನೊಳಗ ನನ್ನ ಕಾಳಜ ನೀ ತಗೊಂಡ ಮ್ಯಾಲತ್ತ ಚಂದಂಗಿರವಿದ್ದೆ ಅಂದ್ರ ಮಗನ ತಗೋ ನನ್ನ ಕಾಳಜಿ ತಾಯಿ ನಿಂತು ನಿತ್ರಾಟಿಗೆ ತನ್ನ ಜೀವ ಕೊಟ್ಟ ಮಗನ ಕೈಯಾಗ ಜೀವ ಹೊಳಗ ಕಾಳಜ ಕೈಯಾಗಿ ಹಿಡ್ಕೊಂಡು ಓಡಿ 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 ಬರ್ತಿದ್ದ ಹೆಣತಿ ಕಡೆ ಮಗ ಮಗಣತಿಗೆ ಹೇಳಿ ಓಡಿ ಬರ್ತಿದ್ದ ಓಡಿ ಬರುವಂತ ಟೈಮದೊಳಗ ಕೈಯಾಗಿನ ಕಾಳಜ ಓಡಿ ಬರುವಂತ ದನಿಗೆ ದೊಡ್ಡದೊಂದು ಪಡಿಗಲ್ ಹೈತ ಮಗನ ಕಾಲಿಗೆ ಮಗನ ಕಾಲಿಗೆ ಪಡಿಗಲ್ ಹೈತು ಎಡಿ ಬಿದ್ದ ಮಗ ಬಿದ್ದ ಮಗ ಎಡಿ ಬಿದ್ದ ಕೈಯಾಗಿನ ಕಾಳಜ ಜರದ ಹೋಗಿ ದೂರ ಬಿತ್ತು ಬಿದ್ದಿರುವಂತ ಕಾಳಜ ಹೊಳೆ ಮಗ ಕೇಳ್ತಿದ್ದ ಯಪ್ಪ ಕಾಲಿಗೆ ಎಡ ಮಗನ ಹೆಬ್ಬಟ್ಟಿಗೆ ಏನ್ರಿ ಆತ ನೋಡೋ ಕಾಲಿಗೆ ಪೆಟ್ಟದ ಮಗನ ನಮ್ಮ ಹೇಳಿ ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು ಹೇಳ್ರಿ ಇದು ತಾಯಿ ಕಳ್ಳ ತಾಯಿ ಕಳ್ಳ ಇದ್ರ ಕಳ್ಳ ಬೇರೆ ಕಳ್ಳಿಗೆ ಬೆಂಕಿ ಇದ್ರ ಕಳ್ಳ ಬೇರೆ ಇದ್ರ ಕಳು ಹೆ ಇದ್ರ ಕಳೆ ಹೆಂಗ್ಪ ಮನಿಯೊಳಗ ಕೂಸು ಹುಟ್ಟಿತ್ತು ಇವನು ಕೂಸ ಹುಟ್ಟಿತ್ತು ಮನಿಯಾಗ ಮನಿಯೊಳಗ ತಾಯಿ ಅಗಲಮ್ಯಾ ಊಟ ಮಾಡ್ಲಾಕ ಒಳಗಿನ ಕೋಲೇದಾಗ ಕೂತಿದ ಕೂಸ ಇವಾಗ ಹುಟ್ಟಿರುವಂತ ಕೂಸು ಮೈ ಎಲ್ಲ ಮಲ ಮೂತ್ರ ಮಾಡ್ಕೊಂಡವ್ರು ವಾಜನ್ಯಾಗ ಬಿದ್ದ ವದ್ದಾಡಿ ಮೈ ಮುಟ್ಲಾಕ ಜಾಗ ಇದ್ದಿದಿಲ್ಲ ಅದನ್ನ ತಿಲಾಕತ್ತಿತ್ತು ಹೊಳೆ ಬಾಯಿಗೆ ಹಚ್ಕೊಂಡಿತ್ತು ಮೈ ಎಲ್ಲಾ ಮಾಡ್ಕೊಂಡಿತ್ತ ಇದನ್ನ ಮಾಡ್ಕೊಂಡು ಹೊರಗ ಅಂಗಳಾಗ ಆಡ್ತಿತ್ತು ಕಂಬೋಗಿ ಸುರೇಶ್ ಅನ್ನ ಹಾಪು ಹಬ್ಬ ಊರಾಗಿಂದ ಬರ್ತಿದ್ದ ನೀರು ಶಿರಟಿ ಅಂಗಿ ಹಾಕೊಂಡು

ಅಲ್ಲಿಗೆ ಇಲ್ಲಿಗೆ ಬೆಳ್ಳಿ ಹಾಕೊಂಡ ಕಮ್ಮಗ ತೋತ್ರ ಉಟ್ಟಕೊಂಡ ಊರಾಗಿಂದ ಬರ್ತಿದ್ದ ಕೂಸು ಸುಮ್ಮ ಕುಲಿಲ್ಲ ಅದೊತ್ತು ಅಪ್ಪ ಬಂದನ ಬಂದನ ಅಪ್ಪ ಹೇಸ್ಕಿ ಮಾಡ್ಕೊಂಡಿತ್ತು ಮಾಡ್ಕೊಂಡಿತ್ತು ನಮ್ಮ ಬಂದಿ ಮಾಡಿತ್ತು ರಜ ಮಾಡಕೊಂಡಿತ್ತು ನಮ್ಮಅಪ್ಪ ಬಂದೇಳಿ ಅಪ್ಪನ ಕೊಳಗ್ ಬೀಳಕೋತ ಕೂಸ ಇವ್ ಬೇಕ್ರಿ ಅಪ್ಪ ಅವಾಗ ಎಟ್ಟು ಹೊಲಸ ಆಗಿದೆ ಮಗನ ಅರಿಬಿ ಅಲ್ಲ ಬೆಳ್ಳನ ಕಲಿ ಕಲಿಬಿಡತಾವ ಸರಿ ದಂಡಿಗೆ ಅಂದ ಕಡೆ ಮಾ ಕಮ್ಮನ ಅರಿಬಿದವ ಹೊಲಸು ಮಾಡ್ಕೊಂಡಿ ಮಗನ ನನ್ನ ಮೈಯೆಲ್ಲ ಹೊಲಸ ನನ್ನ ಮೈ ಹೊಲಸ ಹೊಲಸಾಗ್ತತಿ ಮಗನ ಅಂದಾಗ ಈ ಮಗ ಹೊಲಸು ಮಾಡಿಕೊಂಡಿ ಮನೆಯೊಳಗ ತಾಯಿ ತಿಳದ ಬತ್ತು ತಾಯಿ ಉಣ್ಲಾಕತಿ ಮ್ಯಾಗ ಅಳಾಕೈತ ಕೂಸ ಎತ್ತಗೊಳ್ಳದಕ್ಕಾಗಿ ಯಾಕೆ ಮಗ ಅಳತೈತಿ ಹೊರಗ ಬಂದ ನೋಡತ್ತಳ ಕೂಸೆಲ್ಲ ಮಲಮೂತ್ರ ಮಾಡ್ಕೊಂಡಿತ್ತು ತಾ ಉಣ್ಣುವಂತ ಅಗಲ ದಂಡಿಗೆ ಸರಿಸಿ ಕೂಸಿನ ಮಲ ಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕ ಗಂಧ ಹಚ್ಚಿ ಪೌಡರ್ ಹಚ್ಚಿ ಯಾವಾಗ ಬಿಟ್ಟು ಅಲ್ಲ ಅವಾಗ ಬಾರೋ ನನ್ನ ರಾಜ ರಾಜ ಹೋಗಿದ್ದೇವ್ ಅದನ್ನ ಅವಾಗ ತಾಯಿಗೆ ತಂದಿಗೆ ಇಟ್ಟು ಅದ ಒಂದ ಸಂಸಾರ ಬಂಡಿ ಜಕ್ಕೊಂಡು ಹೋಗ್ಬೇಕಾದ್ರ ಮನೆಯಾಗ ಹೆಣ್ಣಿನ ಕೈ ಆಗೈತಿ ಯಾವ ಹೆಂಗಂದ್ರ ನೀ ದಿವ್ಸಿಗೆ ಹತ್ತು ಸಾವಿರ ತರತಿ ಹತ್ತು ಸಾವಿರ ತಂದ್ರೂ ಎಷ್ಟು ಯೂಸ್ ಮಾಡ್ಬೇಕು ಅಟ್ಟ ಬಳಕೆ ಮಾಡಿಕೊಂಡು ಎಷ್ಟು ಸಂಸಾರಕ್ಕೆ ಬಳಸ್ಬೇಕು ಎಟ್ ಅನ್ನುವಂಥದ ನೋಡಿ ಜಗಿ ಕೈ ಹಿಡಿದ ಸಂಸಾರ ಮಾಡೋದು ಹೆಣ್ಣಿನ ಕೈಯಾಗಿರತೈತಿ ನಿನ್ನ ಮಣ್ಣು ಕೊಡ್ಬೇಕನ್ನೋದು ಎಲ್ರ ನನ್ನ ಕೈಯಾಗ ಬಂದ್ರೆ ಇಪ್ಪತ್ತು ಖರ್ಚು ಮಾಡು ನೀವು ನನ್ನ ಹಂಗ ನಿನಗ ನನಗ ಜಮೀನ್ ಆಸಮಾನ ಪರಕ್ ಅದಯ್ಯಪ್ಪ ಇದು ಇದನ್ನ ಬಿಟ್ಟು ಬಿಡು ಇದನ್ನ ಅಲ್ಲಿ ಅದನ್ನ ಮಾಡೇನ್ರಿ ನಮ್ಮ ಆಗ ಹಂಗ ಆಗೇತ್ರಿ ಹಿಂಗಾಗೇತ್ರಿ ಯಾವಾರ ಬೇಕಾಗಿಲ್ಲ ಹಾ ನಿನಗ ಒಂದ್ ಪ್ರಶ್ನೆ ಕೇಳಿ ನಿಮ್ ಮುಂದಿನ ಸಂದಿಗೆ ಯಾವಾರ ಬಿಡುಗಡೆ ಯಾವ್ದ ಯಾವ್ದು ಕೌಡಿ ಪೀರ್ನ ತಾಯಿ ತಂದೆ ಯಾರ ಅಂತ ಕೇಳಿನ ಜಾತ್ರೀನೂ ಆದ ನಡದೈತಿ ಬಹಳ ಶ್ಯಾಣೆ ಇದ್ದಂಗೆ ಕಾಣ್ತಿ ಕೌಡಿ ಪೀರ್ನ ತಾಯಿ ತಂದೆ ಯಾರ ಮೈ ಎಲ್ಲಾರು ಊದ್ ಹಾಕಬೇಕಾದ್ರೆ ಕೌಡಿ ಊದ್ ಹಾಕ್ರಿ ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ ದೆವ್ವ ಗಾಳಿ ಭೂತ ಬಿಟ್ಟು ಹೋಗ್ಬೇಕಾದ್ರೆ ಕೌಡಿ ಊದ್ ಹಾಕ್ರಿ ನೀ ಮನೆಯಾಗತ್ತ ಹೇಳ್ತಾರ ಆ ಕೌಡಿ ಊದ್ ಹಾಕುದು ಎಲ್ಲಿಂದ ಬತ್ತು ಯಾರಿಂದ ಬತ್ತು ಕೌಡಿ ಪೀರ್ನ ತಾಯಿ ತಂದೆ ಯಾರ ಮುಂದಿನ ಯಾವಾರು ಬಿಡುಗಡೆ ಮಾಡು ನನಗೆ ಪೀರ್ಣ ತಾಯಿ ತಂದೆ ಹೆಸರು ಗೊತ್ತಿಲ್ಲ ಅಂದ್ರ ಹಾಡಿದ ರೊಕ್ಕ ಎಲ್ಲ ನನಗಿಡು ಮತ್ತ ಒಂದ್ ಮೂರು ಸಲ ಇಲ್ಲಿ ಮುಕುಳಿ ಹೇಳಿರಿ ಮೂರು ಮಂದಿ ರೋಕ್ ವೈಟ್ ಹೋಗ್ ನಾ ಹೇಳ್ತೇವೆ